ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಅತ್ಯಂತ ಹೃದಯ ಸ್ಪರ್ಶಿಯಾಗಿರುವಂಥ ಸ್ಟೋರಿಯೊಂದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ನಮ್ಮೊಳಗೊಂದು ಪಾಸಿಟಿವಿಟಿಯನ್ನು ತುಂಬಬಹುದು ಅನ್ನೋದು ಈ ಸ್ಟೋರಿಯ ಉದ್ದೇಶ. ಬಂಧುಗಳೇ, ಮನುಷ್ಯನ ಬದುಕು ಹೇಗಿದ್ದವರು ಹೇಗೆ ಬೇಕಾದರೂ ಆಗಬಹುದು ಅನ್ನೋದಕ್ಕೆ ಈ ಸ್ಟೋರಿ ಬೆಸ್ಟ್ ಎಕ್ಸಾಂಪಲ್. ಜೊತೆಗೆ ಈಗಿನ ಸೋಷಿಯಲ್ ಮೀಡಿಯಾ ಇದೆಯಲ್ಲ, ನಾವು ಅದರಿಂದ ಪ್ರಯೋಜನವನ್ನು ಪಡೆದುಕೊಳ್ತಾ ಇದ್ದೇವೆ, ಒಂದಷ್ಟು ದುರುಪಯೋಗವೂ ಕೂಡ ಆಗ್ತಾ ಇದೆ. ಆದರೆ ಸರಿಯಾದ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾವನ್ನ ಬಳಸಿದ್ರೆ ಅದರಿಂದ ಎಷ್ಟರ ಮಟ್ಟಿಗೆ ಪ್ರಯೋಜನ ಆಗಬಹುದು ಅನ್ನೋದಕ್ಕೂ ಕೂಡ ಈ ಸ್ಟೋರಿ ಬೆಸ್ಟ್ ಎಕ್ಸಾಂಪಲ್. ಬಂಧುಗಳೇ, ಸ್ಟೋರಿಯನ್ನ ಆರಂಭಿಸೋಕ್ಕೂ ಮುನ್ನ ಪ್ರತಿಯೊಬ್ಬರು ತಿಳ್ಕೊಳ್ಬೇಕಾಗಿರುವಂಥ ಒಂದು ಮಾಹಿತಿಯನ್ನ ನಿಮ್ಮ ಮುಂದೆ ಇಟ್ಟು ಅದಾದ ಬಳಿಕ ಈ ಸ್ಟೋರಿಯ ವಿಚಾರಕ್ಕೆ ಬರೋಣ. ಬಂಧುಗಳೇ, ಬೆಂಗಳೂರಿನಲ್ಲಿ ಪೊಲೀಸ್ ಇಲಾಖೆ ಆದೇಶವೊಂದನ್ನು ಹೊರಡಿಸಿದೆ. ಅದೇನಪ್ಪಾ ಅಂದ್ರೆ, ಆರು ವರ್ಷಕ್ಕಿಂತ ಅಧಿಕ ವಯಸ್ಸಿನ ಮಕ್ಕಳು ಕೂಡ ಇನ್ಮೇಲೆ ಬೈಕ್ನಲ್ಲಿ ಹೋಗುವಾಗ ಹೆಲ್ಮೆಟ್ ಅನ್ನ ಧರಿಸಬೇಕಾಗುತ್ತೆ. ಇಷ್ಟು ದಿನಗಳ ಕಾಲ ದೊಡ್ಡವರು ಹೆಲ್ಮೆಟ್ ಅನ್ನ ಧರಿಸಬೇಕಿತ್ತು, ಮುಂಬದಿ ಸವಾರರು ಹಾಗೆ ಹಿಂಬದಿ ಸವಾರರು ಇಬ್ಬರೂ ಕೂಡ ಹೆಲ್ಮೆಟ್ ಅನ್ನ ಧರಿಸಬೇಕಿತ್ತು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದ್ದಂಥ ನಿಯಮ. ಇದೀಗ ಆರು ವರ್ಷಕ್ಕಿಂತ ಮೇಲ್ಪಟ್ಟಂತಹ ಮಕ್ಕಳು, ವಿಶೇಷವಾಗಿ ಶಾಲೆಗೆ ಮಕ್ಕಳನ್ನ ಬಿಡೋದಿಕ್ಕೆ ಹೋದಂತಹ ಸಂದರ್ಭದಲ್ಲಿ ಪ್ರತಿ ಪೋಷಕರು ತಾವು ಹೆಲ್ಮೆಟ್ ಧರಿಸೋದು ಮಾತ್ರವಲ್ಲದೆ ಮಕ್ಕಳಿಗೂ ಕೂಡ ಹೆಲ್ಮೆಟ್ ಅನ್ನ ಹಾಕಬೇಕಾಗುತ್ತೆ. ಪ್ರತಿ ಶಾಲೆಯ ಬಳಿಯೂ ಕೂಡ ಸ್ಪೆಷಲ್ ಡ್ರೈವ್ ಮಾಡೋದಕ್ಕೆ ಪೊಲೀಸ್ ಇಲಾಖೆ ನಿರ್ಧಾರವನ್ನ ತೆಗೆದುಕೊಂಡಿದೆ. ಅಪ್ಪಿತಪ್ಪಿ ಮಕ್ಕಳಿಗೆ ಹೆಲ್ಮೆಟ್ ಅನ್ನ ಹಾಕಿಲ್ಲ ಅಂತಾದ್ರೆ ಅವರಿಗೆ ದಂಡವನ್ನ ವಿಧಿಸಲಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಶಾಲಾ ಮಕ್ಕಳ ಅಪಘಾತ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಿರುವಂತಹ ಕಾರಣಕ್ಕಾಗಿ ಇಂಥದ್ದೊಂದು ನಿಯಮವನ್ನು ಜಾರಿಗೆ ತರಲಾಗಿದೆ. ಪ್ರತಿಯೊಬ್ಬರು ಕೂಡ ಫಾಲೋ ಮಾಡಬೇಕಾಗತ್ತೆ. ಸದ್ಯಕ್ಕೆ ಬೆಂಗಳೂರಿಗೆ ಸೀಮಿತವಾಗಿ ಈ ನಿಯಮವನ್ನ ಜಾರಿಗೆ ತರಲಾಗಿದೆ. ಈ ಮಾಹಿತಿಯನ್ನ ನಿಮ್ಮ ಮುಂದೆ ಇಟ್ಟು ಇದೀಗ ಸ್ಟೋರಿಯ ವಿಚಾರಕ್ಕೆ ಬರ್ತೀನಿ. ಬಂಧುಗಳೇ, ಇದು ಕೇರಳ ಭಾಗಕ್ಕೆ ಸಂಬಂಧಪಟ್ಟಂತ ಸ್ಟೋರಿ. ಒಮ್ಮೆ ಏನಾಗುತ್ತೆ ಅಂದ್ರೆ, ಈ ಕೇರಳದ ತಿರುವನಂತಪುರಂನ ಸೆಂಟ್ರಲ್ ರೈಲ್ವೆ ಸ್ಟೇಷನ್ ಬಳಿ ಓರ್ವ ವಯಸ್ಸಾದಂತಹ ಮಹಿಳೆ ಭಿಕ್ಷೆ ಬೇಡ್ತಾ ಇರ್ತಾರೆ. ಹಳೆ ಬಟ್ಟೆ ಧರಿಸ್ಕೊಂಡಿರ್ತಾರೆ. ಅವ್ರು ನೋಡ್ತಾ ಇದ್ರೆ ಸ್ನಾನ ಮಾಡಿ ಬಹಳ ದಿನಗಳಾಗಿದೆ ಅನ್ನೋದು ಗೊತ್ತಾಗ್ತಿರುತ್ತೆ. ಜೊತೆಗೆ ಹಸಿವಿನಿಂದ ಬಳಲ್ತಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿರುತ್ತೆ. ರೈಲ್ವೆ ಸ್ಟೇಷನ್ ಬಳಿ ಬಹಳ ಕಷ್ಟಪಟ್ಟು ಭಿಕ್ಷೆ ಬೇಡ್ತಾ ಇರ್ತಾರೆ. ಇದೇ ಸಂದರ್ಭದಲ್ಲಿ ಅದೇ ರಸ್ತೆಯಲ್ಲಿ ರೈಲ್ವೆ ಸ್ಟೇಷನ್ ಬಳಿಗೆ ವಿದ್ಯಾ ಎನ್ನುವಂತ ಗೌರ್ಮೆಂಟ್ ಎಂಪ್ಲಾಯಿ ಒಬ್ರು ಬರ್ತಾರೆ. ಯಾವುದೋ ಕಡೆಗೆ ಹೋಗಬೇಕು ಎನ್ನುವ ಕಾರಣಕ್ಕಾಗಿ ಅಲ್ಲಿಗೆ ಬರ್ತಾರೆ. ಅವ್ರು ಬಂದಂಥ ಸಂದರ್ಭದಲ್ಲಿ ಭಿಕ್ಷುಕಿ ಅವರ ಕಣ್ಣಿಗೆ ಬೀಳ್ತಾರೆ. ಅವರು ಪಾಪ ಬಹಳ ಒದ್ದಾಡ್ತಾ ಇದ್ರು. ಊಟ ಮಾಡದೆ ಬಹಳ ದಿನ ಆಗಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು. ಅವರ ಇಡೀ ಬಾಡಿಯೂ ಕೂಡ ಶೇಕ್ ಆಗ್ತಾ ಇರುತ್ತೆ. ಹೀಗಾಗಿ ವಿದ್ಯಾಗೆ ಅವ್ರನ್ನ ನೋಡ್ತಾ ಇದ್ದ ಹಾಗೆ ಪಾಪ ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ. ಹೀಗಾಗಿ ವಿದ್ಯಾ ಅವ್ರ ಬಳಿ ಹೋಗಿ ಏನಾದರೂ ಊಟ ಮಾಡ್ತೀರಾ ಅಂತ ಕೇಳ್ತಾ ಇದ್ದ ಹಾಗೆ ಆ ಮಹಿಳೆ ಬೇಡ ಎನ್ನುವ ರೀತಿಯಲ್ಲಿ ಪ್ರತಿಕ್ರಿಯೆಯನ್ನು ಕೊಡ್ತಾರೆ. ವಿದ್ಯಾ ಮತ್ತೆ ಮತ್ತೆ ಹೇಳ್ತಾರೆ, ನೀವು ಬಹಳ ಹಸುವಿನಿಂದ ಬಳಲ್ತಾ ಇದ್ದೀರಿ, ಬಹಳ ಒದ್ದಾಡ್ತಾ ಇದ್ದೀರಿ, ಏನಾದರೂ ತಂದು ಕೊಡ್ತೀನಿ ಎನ್ನುವ ಸಂದರ್ಭದಲ್ಲೂ ಕೂಡ ಆ ಮಹಿಳೆ ಬೇಡ, ನನಗೆ ಊಟ ಏನು ಬೇಡ ಎನ್ನುವಂಥ ಮಾತನ್ನು ಹೇಳ್ತಾರೆ. ಆದರೂ ಕೂಡ ವಿದ್ಯಾ ಹೋಗಿ ಇಡ್ಲಿ ಅಂಥದ್ದೆಲ್ಲವನ್ನು ಕೂಡ ತಂದು ಆ ಭಿಕ್ಷುಕಿಗೆ ಕೊಡ್ತಾರೆ. ಅಂದ್ರೆ ಆ ಭಿಕ್ಷೆ ಬೇಡ್ತಿದ್ದಂಥ ಮಹಿಳೆಗೆ ಕೊಡ್ತಾರೆ. ಕೊಡ್ತಾ ಇದ್ದ ಹಾಗೆ ಆ ಮಹಿಳೆ ರಿಯಾಕ್ಟ್ ಮಾಡಿದಂಥ ಶೈಲಿ ಇತ್ತಲ್ಲ ಅಥವಾ ಬಳಸಿದ ಭಾಷೆ ಇತ್ತಲ್ಲ, ಅದನ್ನ ನೋಡ್ತಾ ಇದ್ದ ಹಾಗೆ ಈ ವಿದ್ಯಾಗೆ ಅನ್ಸೋದಿಕ್ಕೆ ಶುರುವಾಗುತ್ತೆ, ಇವರು ಬಹಳ ವರ್ಷಗಳಿಂದ ಭಿಕ್ಷೆ ಬೇಡ್ತಾ ಇಲ್ಲ, ಒಳ್ಳೆ ಕಡೆಯಲ್ಲಿ ಇದ್ದಂಥವರು ಯಾವುದೋ ಪರಿಸ್ಥಿತಿ ಅಥವಾ ಸಂದರ್ಭಕ್ಕೆ ಸಿಕ್ಕಾಕೊಂಡು ಭಿಕ್ಷೆ ಬೇಡುವಂಥ ಪರಿಸ್ಥಿತಿಗೆ ನಿರ್ಮಾಣ ಆಗಿರಬಹುದು ಅಂತ ನಿಧಾನಕ್ಕೆ ಅವ್ರನ್ನ ಕೆದುಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ, ನಿಧಾನಕ್ಕೆ ಮಾತಾಡ್ಸೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಆರಂಭದಲ್ಲಿ ಆ ಮಹಿಳೆ ಯಾವ ರೀತಿಯಲ್ಲೂ ಕೂಡ ಪ್ರತಿಕ್ರಿಯೆಯನ್ನ ಕೊಡೋದಿಲ್ಲ, ಯಾಕಂದ್ರೆ ಅವರು ಯಾರನ್ನೂ ಕೂಡ ನಂಬುವಂತ ಸ್ಥಿತಿಯಲ್ಲಿ ಇರೋದಿಲ್ಲ. ಕೊನೆಗೆ ವಿದ್ಯಾ ಮೇಲೆ ನಂಬಿಕೆ ಬರ್ತಾ ಇದ್ದ ಹಾಗೆ ನಿಧಾನಕ್ಕೆ ಪ್ರತಿಕ್ರಿಯೆ ಕೊಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ, ತಮ್ಮ ಕಥೆಯನ್ನ ಹೇಳೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅದೇನಪ್ಪಾ ಅಂದ್ರೆ ಆ ಭಿಕ್ಷುಕಿ ಇದ್ದಾರಲ್ಲ, ಆ ಭಿಕ್ಷುಕಿ ಭಿಕ್ಷೆ ಬೇಡೋಕ್ಕೂ ಮುನ್ನ ಒಳ್ಳೆ ಕೆಲಸದಲ್ಲಿ ಇದ್ದಂಥವ್ರು. ಅದೇನಪ್ಪಾ ಅಂದ್ರೆ ಮ್ಯಾಥ್ಸ್ ಟೀಚರ್ ಆಗಿ ಬರೋಬ್ಬರಿ ಮೂವತ್ತ ಮೂರು ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿದಂಥವರು. ಇವರ ಬಳಿ ಕಲಿತಂಥವರು ಒಳ್ಳೊಳ್ಳೆ ಹುದ್ದೆಯಲ್ಲೇ ಇದ್ರು, ಒಳ್ಳೊಳ್ಳೆ ಕಡೆಗಳಲ್ಲಿ ಅವರೆಲ್ಲರೂ ಜಾಬನ್ನ ಪಡ್ಕೊಂಡು ಜೀವನದಲ್ಲಿ ಸೆಟ್ಲ್ ಆದಂಥವರು. ಆದರೆ ಇವರ ಪರಿಸ್ಥಿತಿ ಮಾತ್ರ ಹೀಗಾಗಿತ್ತು. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಈ ಟೀಚರ್ ಹೆಸರು ವಲ್ಸಾ ಅಂತ ಹೇಳಿ, ಅವರು ಈ ಕೇರಳ ಭಾಗದವರೇ. ಕೇರಳ ಅದೇ ರೀತಿಯಾಗಿ ಹೈದರಾಬಾದ್ನಲ್ಲೂ ಕೂಡ ಟೀಚರ್ ಆಗಿ ಕೆಲಸವನ್ನ ಮಾಡಿದಂಥವ್ರು. ಕೇರಳದ ಮಲಪ್ಪುರಂ ಜಿಲ್ಲೆಯಲ್ಲಿ ಇಸ್ಲಾಮಿಯಾ ಪಬ್ಲಿಕ್ ಶಾಲೆಯಲ್ಲಿ ಸುದೀರ್ಘ ಅವಧಿಯವರೆಗೆ ಟೀಚರ್ ಆಗಿ ಕೆಲಸ ಮಾಡಿದ್ರು. ಹಾಗೆ ಸೈನಿಕ್ ಶಾಲೆಯಲ್ಲೂ ಕೂಡ ಟೀಚರ್ ಆಗಿ ಕೆಲಸವನ್ನ ಮಾಡಿದಂಥವ್ರು. ಒಳ್ಳೆ ಸಂಬಳವನ್ನ ಪಡೆದುಕೊಳ್ತಾ ಇದ್ದಂಥವ್ರು. ಜೊತೆಗೆ ಟೀಚರ್ ಆಗಿದ್ದಂಥ ಸಂದರ್ಭದಲ್ಲಿ ಖ್ಯಾತಿಯನ್ನ ಕೂಡ ಪಡೆದುಕೊಂಡಿದ್ರು. ಬಹಳ ಚೆನ್ನಾಗಿ ಮಕ್ಕಳಿಗೆ ಹೇಳ್ಕೊಡ್ತಾರೆ, ಅದ್ಭುತವಾದಂಥ ಟೀಚರ್, ಮಕ್ಕಳ ಜೊತೆಗೂ ಕೂಡ ಬಹಳ ಚೆನ್ನಾಗಿ ರಿಯಾಕ್ಟ್ ಮಾಡ್ತಾರೆ ಎನ್ನುವ ರೀತಿಯಲ್ಲೂ ಕೂಡ ಒಳ್ಳೆ ಹೆಸರನ್ನ ಮಾಡಿದಂಥವ್ರು ವಲ್ಸ. ಹೀಗಿದ್ದಂಥ ಸಂದರ್ಭದಲ್ಲೇ ಒಂದು ಹಂತಕ್ಕೆ ಬರ್ತಾ ಇದ್ದ ಹಾಗೆ, ಒಂದು ಹಂತಕ್ಕೆ ಏಜ್ ಆಗ್ತಾ ಇದ್ದ ಹಾಗೆ ಇವರಿಗೆ ರಿಟೈರ್ಮೆಂಟ್ ಕೂಡ ಬರುತ್ತೆ, ಅಂದ್ರೆ ನಿವೃತ್ತರಾಗಿ ಬಿಡ್ತಾರೆ. ದುಡಿಮೆ ಎಲ್ಲವೂ ಕೂಡ ಮುಗಿದು ಮನೆಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಇವರ ಮಗನಿಗೆ ತಾಯಿಯ ಬಗ್ಗೆ ಒಂದು ರೀತಿಯಾದಂಥ ಅಸಡ್ಡೆ ಬರೋದಕ್ಕೆ ಶುರುವಾಗುತ್ತೆ. ಮೊದಲು ಗಂಡನೂ ಕೂಡ ಇವರನ್ನ ದೂರ ತಳ್ಳಿ ಬಿಟ್ಟಿದ್ದಂತೆ, ಇವರನ್ನ ಸರಿಯಾದ ರೀತಿಯಲ್ಲಿ ಟ್ರೀಟ್ ಮಾಡ್ತಾ ಇರೋದಿಲ್ಲ. ಕಾರಣ ಏನಪ್ಪಾ ಅಂದ್ರೆ ಇನ್ನು ಮುಂದೆ ಹೆಂಡತಿ ದುಡಿಯೋದಿಲ್ಲ ಎನ್ನುವ ಕಾರಣಕ್ಕಾಗಿ. ಅದಾದ ಬಳಿಕ ವಲ್ಸ ಕಂಪ್ಲೀಟ್ ಡಿಪೆಂಡ್ ಆಗಿದ್ದು ಮಗನ ಮೇಲೆ. ವಲ್ಸಗೆ ಹಣಕಾಸಿನ ಸಮಸ್ಯೆ ಇರಲಿಲ್ಲ. ಬಹಳ ಚೆನ್ನಾಗಿ ದುಡಿಮೆ ಮಾಡಿ ಬೇರೆ ಬೇರೆ ಕಡೆಗಳ ಆಸ್ತಿ ಅಂಥದ್ದೆಲ್ಲವನ್ನೂ ಕೂಡ ಮಾಡಿದ್ರು, ಒಳ್ಳೆ ಮನೆ ಕಟ್ಟಿಸಿದ್ರು, ಬೇಕಾದ ರೀತಿಯಲ್ಲಿ ಬಹಳ ಚೆನ್ನಾಗಿದ್ರು. ಆದರೆ ಇವ್ರು ಯಾವಾಗ ತಮ್ಮ ದುಡಿಮೆ ಎಲ್ಲವೂ ಕೂಡ ಮುಗಿದು ಮನೆಯಲ್ಲಿ ಕುತ್ಕೊಳ್ಳುವಂಥ ಪರಿಸ್ಥಿತಿ ಎದುರಾಗಿ ಬಿಡುತ್ತೋ, ಇವರ ಗಂಡನೂ ಕೂಡ ಇವ್ರನ್ನ ಸರಿಯಾದ ರೀತಿಯಲ್ಲಿ ಟ್ರೀಟ್ ಮಾಡೋದಿಲ್ಲ. ಜೊತೆಗೆ ಇವ್ರು ಯಾರ ಮೇಲೆ ಡಿಪೆಂಡ್ ಆಗಿದ್ರೋ ಮಗ, ಮಗನೂ ಕೂಡ ಇವ್ರನ್ನ ತುಂಬಾ ಕೆಟ್ಟ ರೀತಿಯಲ್ಲಿ ಟ್ರೀಟ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾನೆ. ಪರಿಸ್ಥಿತಿ ಎಲ್ಲಿವರೆಗೆ ಹೋಗಿಬಿಡುತ್ತೆ ಅಂದ್ರೆ ಒಂದು ದಿನ ಇದ್ದಕ್ಕಿದ್ದ ಹಾಗೆ ಈ ವಲ್ಸಾರನ್ನ ಮನೆಯಿಂದ ಹೊರಗಡೆ ಹಾಕಿ ಬಿಡ್ತಾರೆ. ಯಾಕಂದ್ರೆ ನಿನ್ನಿಂದ ಇನ್ನೇನು ಪ್ರಯೋಜನ ಇಲ್ಲ, ನೀನು ದುಡಿಯೋದಿಲ್ಲ, ಏನು ಕೂಡ ಮಾಡೋದಿಲ್ಲ ಅಂತ ಹೇಳಿ ಮನೆಯಿಂದ ಹೊರಗಡೆ ಹಾಕಿ ಬಿಡ್ತಾರೆ. ಆಗ ವಲ್ಸ ಅವರಿಗೆ ವಯಸ್ಸು ಹೆಚ್ಚು ಕಡಿಮೆ ಅರವತ್ತರಿಂದ ಅರವತ್ತೊಂದರ ವಯಸ್ಸಿನ ಆಸುಪಾಸಾಗಿರುತ್ತೆ. ಹೀಗಾಗಿ ಅವ್ರಿಗೆ ಏನು ಮಾಡಬೇಕು ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಅವರಿಗೆ ತಕ್ಷಣ ಇದ್ದಂಥ ಆಯ್ಕೆ ಏನಪ್ಪಾ ಅಂದ್ರೆ ಕಾನೂನು ರೀತಿಯಲ್ಲಿ ಅವರು ಹೋರಾಟವನ್ನ ಮಾಡಬಹುದಾಗಿತ್ತು. ಆದರೆ ಸ್ವಂತ ಮಗನ ವಿರುದ್ಧ ಕಾನೂನು ಹೋರಾಟ ಮಾಡೋದು ಹೇಗಪ್ಪ ಅಂತ ಹೇಳಿ ಅವ್ರು ಯಾವುದೇ ರೀತಿಯಲ್ಲೂ ಕೂಡ ಹೋರಾಟವನ್ನ ಮಾಡೋದಿಲ್ಲ. ಅದಾದ ಬಳಿಕ ಒಂದಷ್ಟು ಸಂಬಂಧಿಕರ ಮನೆಗೆ ಹೋಗೋದಕ್ಕೆ ಪ್ರಯತ್ನ ಪಡ್ತಾರೆ. ಅವರ ಅಕ್ಕ ತಂಗಿಯರು ಇರ್ತಾರೆ, ಜೊತೆಗೆ ಬೇರೆ ಬೇರೆ ಸಂಬಂಧಿಕರು ಕೂಡ ಇರ್ತಾರೆ. ಯಾರು ಕೂಡ ಇವರನ್ನ ಮನೆಗೆ ಸೇರಿಸೋದೇ ಇಲ್ಲ. ಆಗ ಅವರಿಗೆ ಬದುಕಿನ ಕರಾಳ ಸತ್ಯ ಏನು ಅನ್ನೋದು ಬಹಳ ಚೆನ್ನಾಗಿ ಅರ್ಥ ಆಗ್ಬಿಡುತ್ತೆ. ನಾನು ಚೆನ್ನಾಗಿದ್ದ ಸಂದರ್ಭದಲ್ಲಿ ಎಲ್ಲರೂ ನನಗೆ ಬೇಕಿತ್ತು, ನಾನು ದುಡಿಮೆ ಮಾಡುವ ಸಂದರ್ಭದಲ್ಲಿ ಎಲ್ಲರೂ ಕೂಡ ನನ್ನ ಸುತ್ತಮುತ್ತ ಇದ್ರು, ಎಲ್ಲರೂ ನನ್ನ ಜೊತೆಗೆ ಚೆನ್ನಾಗಿದ್ರು. ಯಾವಾಗ ನನ್ನ ದುಡಿಮೆಯನ್ನು ನಿಲ್ಲಿಸ್ಬಿಟ್ಟೆ, ನಾನು ಯಾರಿಗೂ ಕೂಡ ಬೇಡ ಆದೆ ಅನ್ನೋದು ಇವರಿಗೆ ಬಹಳ ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ. ಹೀಗಾಗಿ ಆ ಸಂಬಂಧಿಕರ ಆ ಅಸಹನೆ ಅಥವಾ ಅಸಡ್ಡೆ, ಮಗನೇ ಮನೆಯಿಂದ ಹೊರಗಡೆ ಹಾಕಿದ್ದು, ಇದೆಲ್ಲವೂ ಕೂಡ ಸೇರಿ ಅವರಿಗೆ ಮಾನಸಿಕವಾಗಿ ತೀರಾ ನೊಂದ್ಕೊಂಡು ಬಿಡ್ತಾರೆ, ತೀರಾ ಖಿನ್ನತೆಗೆ ಜಾರಿ ಬಿಡ್ತಾರೆ. ಮುಂದೆ ಏನು ಮಾಡಬೇಕು ಅಂತ ದಿಕ್ಕು ತೋಚದಂಥ ಪರಿಸ್ಥಿತಿಯಲ್ಲಿ ಸೀದಾ ರೈಲ್ವೆ ಸ್ಟೇಷನ್ನ ಬಳಿ ಬರ್ತಾರೆ. ಅಲ್ಲಿ ಬಂದು ಕೈ ಒಡ್ಡೋದಕ್ಕೆ ಶುರು ಮಾಡ್ಕೊಂಡಾಗ ಜನ ಆಗಾಗ ಬಂದು ಭಿಕ್ಷೆ ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಹೀಗಾಗಿ ಭಿಕ್ಷೆ ಬೇಡೋದನ್ನೇ ಇವರು ತಮ್ಮ ವೃತ್ತಿಯನ್ನ ಹಾಕ್ಸ್ಕೊಂಡ್ ಬಿಡ್ತಾರೆ. ವೃತ್ತಿ ಅನ್ನೋದಕ್ಕಿಂತ ಅವರು ವಲ್ಸವರೇ ಹೇಳ್ತಾರೆ, ಅವರು ಅಧಿಕ ಭಿಕ್ಷೆಯನ್ನ ಬೇಡ್ತಾ ಇರ್ಲಿಲ್ಲಂತೆ. ಅಂದ್ರೆ ಅವರಿಗೆ ಆ ಸಮಯಕ್ಕೆ ಹಸಿವಾದಾಗ ದಿನಕ್ಕೆ ಒಂದು ಹೊತ್ತು ಊಟ ಮಾಡ್ತಿದ್ರಂತೆ, ಇಲ್ಲಾಂದ್ರೆ ಬರೀ ಎರಡು ಹೊತ್ತು ಊಟ ಮಾಡ್ತಾ ಇದ್ರಂತೆ. ವಾರಕ್ಕೊಮ್ಮೆ ಮಾತ್ರ ಬಟ್ಟೆಯನ್ನ ಬದಲಿಸ್ತಾ ಇದ್ರು, ವಾರಕ್ಕೊಮ್ಮೆ ಸ್ನಾನ ಮಾಡೋದು, ಇದೆಲ್ಲವನ್ನು ಕೂಡ ರೂಢಿ ಮಾಡ್ಕೊಂಡ್ಬಿಟ್ರು. ಯಾಕಂದ್ರೆ ಜೀವನದ ಬಗ್ಗೆ ಒಂಥರ ಅಸಹನೆ ಅವರಿಗೆ ಬಂದು ಹೋಗಿಬಿಟ್ಟಿತ್ತು. ಹೀಗಾಗಿ ಅಷ್ಟು ಮಾತ್ರ ಸಾಕು ನನಗೆ ಅಂತ. ಅಂದ್ರೆ ಯಾರಾದ್ರೂ ಒಂದು ಹತ್ತು ರೂಪಾಯಿ ಕೊಟ್ರೆ ಒಂದು ಹೊತ್ತಿನ ಊಟಕ್ಕೆ ಸಾಕು ಅಷ್ಟೇ. ಅದಾದ ಬಳಿಕ ಅವ್ರು ಕೈ ಒಡ್ಡೋದಿಕ್ಕೆ ಹೋಗ್ತಾ ಇರಲಿಲ್ಲ, ಯಾರು ಏನು ಕೊಟ್ಟರು ಕೂಡ ಅವ್ರು ತಗೊಳ್ತಾ ಇರಲಿಲ್ಲ. ಯಾಕಂದ್ರೆ ನಾನು ಕೂಡಿಟ್ಟು ಏನು ಮಾಡೋದು ಎನ್ನುವಂಥ ಮನಸ್ಥಿತಿಗೆ ಬಂದ್ಬಿಟ್ಟಿದ್ರು. ಯಾಕೆ ಆ ಮನಸ್ಥಿತಿ ಅವರಿಗೆ ಬಂತು ಅಂದ್ರೆ, ಅಷ್ಟೆಲ್ಲ ಕೂಡಿಟ್ಟು ಅಷ್ಟೆಲ್ಲ ಆಸ್ತಿ ಪಾಸ್ತಿ ಎಲ್ಲವನ್ನೂ ಕೂಡ ಮಾಡಿದ್ರು ಕೂಡ ಮನೆಯಿಂದ ಹೊರಗಡೆ ಹಾಕಿಬಿಟ್ರು. ಈಗ ಕೂಡಿಟ್ಟು ನಾನು ಏನು ಮಾಡಬೇಕು ಅಂತ ಇಷ್ಟೆಲ್ಲ ಕತೆ ಹೇಳ್ತಾ ಇದ್ದ ಹಾಗೆ ವಿದ್ಯಾ ಅವರಿಗೆ ಕರುಳು ಚುರುಕನ್ಸಿ ಬಿಡುತ್ತೆ. ಹಾಗೆ ಏನ್ ಮಾಡ್ತಾರೆ ಅಂದ್ರೆ, ಸೋಷಿಯಲ್ ಮೀಡಿಯಾನ ಎಷ್ಟು ಚೆನ್ನಾಗಿ ಬಳಸ್ಕೊಳ್ತಾರೆ ಅಂದ್ರೆ, ಈ ವಲ್ಸ ಅವರಿಂದ ಅವರೊಂದು ಹಳೇ ಫೋಟೋ ಇರುತ್ತೆ. ಅವರು ತಮ್ಮ ಸ್ಟೂಡೆಂಟ್ಸ್ ಜೊತೆಗೆ ಕುತ್ಕೊಂಡಿದ್ದಂಥ ಫೋಟೋ ಒಂದು ಹಳೆಯ ಬ್ಯಾಗ್ನಲ್ಲಿ ಇಟ್ಕೊಂಡಿರ್ತಾರೆ. ಆ ಫೋಟೋವನ್ನು ತೆಗೆದುಕೊಂಡು ಅದನ್ನು ಕ್ಲಿಕ್ ಮಾಡ್ತಾರೆ. ಜೊತೆಗೆ ಅವ್ರು ಈಗಿರುವಂಥ ಪರಿಸ್ಥಿತಿಯ ಒಂದು ಫೋಟೋವನ್ನು ತೆಗೆದುಕೊಳ್ತಾರೆ. ಎರಡನ್ನೂ ಕೂಡ ಕೊಲಾಜ್ ಮಾಡಿ ತಮ್ಮ ಫೇಸ್ಬುಕ್ನಲ್ಲಿ ಹಾಕ್ತಾರೆ. ನೋಡಿ, ಹೀಗೊಬ್ರು ಟೀಚರ್ ಇದ್ದಾರೆ, ಅಂದ್ರೆ ನಿವೃತ್ತ ಶಿಕ್ಷಕಿ, ಅವರ ಪರಿಸ್ಥಿತಿ ಹೀಗಿದೆ, ಯಾರಾದರೂ ಇವರ ಬಳಿ ಕಲಿತಂಥವ್ರಿದ್ರೆ ಇವರ ಸಹಾಯಕ್ಕೆ ಬರಬಹುದು ಅಂತ. ಆ ಪೋಸ್ಟ್ ಅನ್ನ ಹಾಕ್ತಾ ಇದ್ದ ಹಾಗೆ ತಕ್ಷಣಕ್ಕೆ ಪ್ರತಿಕ್ರಿಯಿಸಿದವ್ರು ಯಾರಪ್ಪ ಅಂದ್ರೆ, ಕೇರಳದಲ್ಲಿ ಸದ್ಯ I A S ಅಧಿಕಾರಿಯಾಗಿ ಬಹಳ ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡ್ತಿದ್ದಾರೆ ದಿವ್ಯಾ ಎಸ್ ಅಯ್ಯರ್ ಅಂತ. ಅವರ ಹೆಸರನ್ನ ನೀವು ಕೇಳಿರ್ಬಹುದು. ಅವರ ಕಾರ್ಯದ ವಿಚಾರಕ್ಕೆ ಸಂಬಂಧಪಟ್ಟಾಗ ಒಳ್ಳೆ ಹೆಸರನ್ನ ಮಾಡಿದಂಥವ್ರು. ತಕ್ಷಣವೇ ಆಗ ಅವರು ಸಬ್ ಕಲೆಕ್ಟರ್ ಆಗಿರ್ತಾರೆ. ತಕ್ಷಣವೇ ದಿವ್ಯಾ ಎಸ್ ಅಯ್ಯರ್ ಆ ಪೋಸ್ಟ್ಗೆ ಪ್ರತಿಕ್ರಿಯೆಯನ್ನ ಕೊಡ್ತಾರೆ. ತಕ್ಷಣವೇ ಅವರು ವಿದ್ಯಾರನ್ನ ಸಂಪರ್ಕಿಸ್ತಾರೆ. ಇವರು ಎಲ್ಲಿದ್ದಾರೆ ಎನ್ನುವಂಥ ಮಾಹಿತಿಯನ್ನ ಪಡೆದುಕೊಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಆ ಟೀಚರ್ ಬಳಿ ಓಡೋಡಿ ಬರ್ತಾರೆ.
ಯಾಕೆ ದಿವ್ಯಾ ಎಸ್ ಅಯ್ಯರ್ ಅಷ್ಟರ ಮಟ್ಟಿಗೆ ಓಡೋಡಿ ಬಂದರು ಅಥವಾ ಆ ಟೀಚರನ್ನ ತಕ್ಷಣಕ್ಕೆ ಭೇಟಿ ಆಗಬೇಕು ಅಂತ ಪ್ರಯತ್ನ ಪಟ್ಟರು ಅಂದ್ರೆ, ಅವ್ರು ದಿವ್ಯಾ ಎಸ್ ಅಯ್ಯರ್ ಹೇಳ್ತಾರೆ, ನಾನಿವತ್ತು ಈ ಪೊಸಿಷನಲ್ಲಿ ಇದ್ದೀನಿ ಅಂದ್ರೆ ಇದೇ ರೀತಿಯಾದಂಥ ಅದೆಷ್ಟೋ ಟೀಚರ್ಗಳು ನನಗೆ ಸಹಕಾರವನ್ನು ಕೊಟ್ಟಿದ್ದಾರೆ, ಅದೆಷ್ಟೋ ಟೀಚರ್ಗಳ ಪಾಠದ ಕಾರಣಕ್ಕಾಗಿ ಇವತ್ತು ನಾನು ಅತ್ಯುನ್ನತವಾದಂಥ ಪೊಸಿಷನಲ್ಲಿ ಇದ್ದೇನೆ, ನಾನು ಸಮಾಜಕ್ಕೆ ಏನಾದರೂ ರಿಟರ್ನ್ ಕೊಡಲೇಬೇಕು, ಈ ಕಾರಣಕ್ಕಾಗಿ ಇವರ ಪರಿಸ್ಥಿತಿ ಗೊತ್ತಾಗ್ತಿದ್ದ ಹಾಗೆ ನಾನು ಓಡೋಡಿ ಬಂದೆ ಅಂತ ಹೇಳಿ ದಿವ್ಯಾ ಎಸ್ ಅಯ್ಯರ್ ಓಡೋಡಿ ಬರ್ತಾರೆ. ಅಷ್ಟು ಮಾತ್ರ ಅಲ್ಲ, ಆ ಟೀಚರ್ಗೊಂದು ಸಲ್ಯೂಟ್ ಮಾಡ್ತಾರೆ. ಮೂವತ್ತ್ ಮೂರು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ರಿ, ಅಷ್ಟು ಮಾತ್ರ ಅಲ್ಲ, ಮನೆಯಿಂದ ಮಗ ಹೊರಗಡೆ ಹಾಕಿದಾಗ ಮಗನ ವಿರುದ್ಧ ಕಾನೂನು ಹೋರಾಟ ಮಾಡಬಾರ್ದು ಎನ್ನುವ ಕಾರಣಕ್ಕಾಗಿ ಇವತ್ತು ನಿಮಗೇ ನೀವು ಶಿಕ್ಷೆಯನ್ನ ಕೊಟ್ಕೊಳ್ತಾ ಇದ್ದೀರಿ, ನಿಮಗಿಂತ ಮಹಾತಾಯಿ ಇನ್ಯಾರು ಇರೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಆ I A S ಅಧಿಕಾರಿ ಅವರಿಗೆ ಸಲ್ಯೂಟ್ ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಅವರಿಗೊಂದು ಒಳ್ಳೆ ವ್ಯವಸ್ಥೆಯನ್ನ ಕಲ್ಪಿಸುವಂತ ಕೆಲಸವನ್ನ ಮಾಡೋದಕ್ಕೆ ಮುಂದಾಗ್ತಾರೆ. ಬಹಳ ಖುಷಿಯ ವಿಚಾರ ಅಂದ್ರೆ, ಯಾವ ವಿದ್ಯಾ ಪೋಸ್ಟನ್ನು ಹಾಕಿದ್ರು ಆ ವಿದ್ಯಾಗೆ ಬಿಡುವಿಲ್ಲದಂತೆ ಫೋನ್ ಬರೋದಕ್ಕೆ ಶುರುವಾಗುತ್ತೆ. ಯಾರದಪ್ಪ ಅಂದ್ರೆ ಈ ವಲ್ಸಾ ಅವರಿಂದ ಕಲಿತಂಥ ಸ್ಟೂಡೆಂಟ್ಸ್ಗಳು ಒಳ್ಳೊಳ್ಳೆ ಪೊಸಿಷನಲ್ಲಿ ಇರ್ತಾರೆ ಎಲ್ಲರೂ ಕೂಡ. ಒಂದಷ್ಟು ಜನ ಅತ್ಯುನ್ನತವಾದಂಥ ಸರ್ಕಾರಿ ಹುದ್ದೆಯಲ್ಲಿ ಇರ್ತಾರೆ, ಇನ್ನೊಂದಷ್ಟು ಜನ ವಿದೇಶದಲ್ಲಿ ಓದ್ತಾ ಇರ್ತಾರೆ, ಇನ್ನೊಂದಷ್ಟು ಜನ ಬೇರೆ ಬೇರೆ ಕಡೆಗಳ ಕೆಲಸದಲ್ಲಿ ಇರ್ತಾರೆ. ಅವರೆಲ್ಲರೂ ಕೂಡ ಪ್ರತಿಕ್ರಿಯಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅವರ ಕುಟುಂಬದವ್ರು ಹೊರಗಡೆ ಹಾಕಿದ್ರೆ ಏನಂತೆ, ಅವತ್ತು ಅದ್ಭುತವಾಗಿ ನಮಗೆ ಟೀಚ್ ಮಾಡಿದ್ರು, ಇವತ್ತು ನಾವೆಲ್ಲರೂ ಕೂಡ ಅತ್ಯುನ್ನತವಾದಂಥ ಪೊಸಿಷನಲ್ಲಿ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣ ವಲ್ಸಾ ಟೀಚರ್, ನಾವು ಮನೆಗೆ ಕರ್ಕೊಂಡು ಹೋಗ್ತೀವಿ ಅಂತ ಅವರೆಲ್ಲರೂ ಕೂಡ ಹಠ ಹಿಡಿದು ಕುಳಿತುಕೋತಾರೆ. ಆಗ I A S ಅಧಿಕಾರಿಯಾಗಿದ್ದಂಥ ದಿವ್ಯಾ ಎಸ್ ಅಯ್ಯರ್ ಹೇಳ್ತಾರೆ, ಬೇಡ, ನೀವು ಮನೆಗೆ ಕರ್ಕೊಂಡು ಹೋದ್ರೂ ಕೂಡ ಎಷ್ಟು ದಿನ ನೋಡ್ಕೊಳ್ತಾರೆ ಅನ್ನೋಂಥ ಗ್ಯಾರಂಟಿ ಯಾರಿಗೂ ಕೂಡ ಇರೋದಿಲ್ಲ, ಹೀಗಾಗಿ ಅಂಥ ಕೆಲಸ ಏನು ಕೂಡ ಮಾಡೋದು ಬೇಡ, ಇವ್ರಿಗೆ ನಾನೊಂದು ಒಳ್ಳೆ ವ್ಯವಸ್ಥೆಯನ್ನ ಮಾಡ್ತೀನಿ ಅಂತ ಹೇಳಿ ದಿವ್ಯಾ ಎಸ್ ಅಯ್ಯರ್ ಕರ್ಕೊಂಡು ಹೋಗ್ತಾರೆ. ಮೊದಲಿಗೆ ವಲ್ಸಾ ಟೀಚರ್ ಅವ್ರು ಯಾರ ಜೊತೆಗೂ ಹೋಗೋದಿಕ್ಕೂ ಕೂಡ ಅವ್ರು ಇಷ್ಟಪಡೋದಿಲ್ಲ, ಯಾಕಂದ್ರೆ ಅವರು ಜೀವನದ ಮೇಲೆ ನಂಬಿಕೆಯನ್ನ ಕಳ್ಕೊಂಡು ಬಿಟ್ಟಿದ್ರು, ಜೊತೆಗೆ ಎಲ್ಲರಿಂದಲೂ ಕೂಡ ಮೋಸ ಹೋದಂಥ ಕಾರಣಕ್ಕಾಗಿ ಯಾರನ್ನೂ ಕೂಡ ನಂಬುವಂಥ ಸ್ಥಿತಿಯಲ್ಲಿ ಇರಲಿಲ್ಲ. ಆದ್ರೆ ಅವ್ರನ್ನ ಕನ್ವಿನ್ಸ್ ಮಾಡಿ ಕರ್ಕೊಂಡು ಹೋಗಿ ಒಂದೊಳ್ಳೆ ಕಡೆಗಳಲ್ಲಿ ಟ್ರೀಟ್ಮೆಂಟನ್ನು ಕೊಡಿಸಿ ಒಂದೊಳ್ಳೆ ವ್ಯವಸ್ಥೆಯನ್ನ ಅವರಿಗೆ ಮಾಡಿಕೊಡ್ತಾರೆ. ಯಾರಿಗೆ? ವಲ್ಸಾ ಟೀಚರ್ಗೆ. ಸಿಕ್ಕಿರುವಂಥ ಮಾಹಿತಿಯ ಪ್ರಕಾರ ಈಗಲೂ ಕೂಡ ವಲ್ಸಾ ಟೀಚರ್ ಬಹಳ ಚೆನ್ನಾಗಿದ್ದಾರೆ. ಇನ್ನು Divya S Iyer I A S ಅಧಿಕಾರಿ ಹೇಳ್ತಾರಂತೆ ಅವರಿಗೆ, ಟೀಚರ್ಗೆ, ನಿಮ್ಮ ಮಗ ನಿಮ್ಮ ಕುಟುಂಬದವ್ರು ಇಂಥ ಪರಿಸ್ಥಿತಿಗೆ ತಂದ್ರಲ್ಲ, ಸೀನಿಯರ್ ಸಿಟಿಜನ್ ಆಕ್ಟ್ ಅಂತ ಇದೆ, ಆ ಆಕ್ಟ್ನ ಅಡಿ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಬಹುದು, ನೀವು ಒಪ್ಪಿಗೆಯನ್ನು ಸೂಚಿಸಿದ್ರೆ ಅಂತ. ಆಗ ವಲ್ಸಾ ಟೀಚರ್ ಹೇಳ್ತಾರೆ, ಮನೆಯಿಂದ ಹೊರಗಡೆ ಹಾಕ್ದಾಗ್ಲೇ ನಾನು ಕಾನೂನು ಹೋರಾಟವನ್ನ ಮಾಡಲಿಲ್ಲ, ನನಗೆಲ್ಲ ಹೋರಾಟದ ಹಾದಿಯೂ ಕೂಡ ಗೊತ್ತು, ಆದರೆ ನಾನು ಯಾವತ್ತೂ ಕೂಡ ನನ್ನ ಕುಟುಂಬದ ವಿರುದ್ಧ ಹೋರಾಟ ಮಾಡೋದಿಲ್ಲ. ಯಾವುದೋ ಕೆಟ್ಟಗಳಿಗೆ ಇಂಥ ಪರಿಸ್ಥಿತಿ ಬಂದಿದೆ, ನಾನು ಎಷ್ಟು ದಿನ ಇರ್ತೀನೋ ಗೊತ್ತಿಲ್ಲ, ಇದ್ದಷ್ಟು ದಿನಗಳ ಕಾಲ ಎಲ್ಲೋ ಒಂದು ಕಡೆ ಇರ್ತೀನಿ, ಬಿಟ್ಬಿಡಿ, ಯಾರಿಗೂ ತೊಂದರೆ ಕೊಡೋದಿಕ್ಕೆ ಹೋಗೋದಿಲ್ಲ ಎನ್ನುವಂಥ ಮಾತನ್ನ ವಲ್ಸಾ ಟೀಚರ್ ಹೇಳ್ತಾರೆ. ಏನು ಹೇಳಬೇಕು ಹೇಳಿ ಇಂತಹ ಒಳ್ಳೆಯತನಕ್ಕೆ? ಒಂದು ವೇಳೆ ಇದು ವಲ್ಸಾ ಟೀಚರ್ ಒಬ್ಬರ ಕತೆ. ಹಾಗೆ ಅವರ ತಕ್ಷಣ ಪ್ರತಿಕ್ರಿಯೆಯನ್ನು ಕೊಟ್ಟಂತ Divya S Iyer I A S ಅಧಿಕಾರಿ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಹ್ಯಾಟ್ಸಪ್ ಅನ್ನ ಹೇಳಲೇಬೇಕು. ಬಂಧುಗಳು, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.